ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಜೀವ ಕೊಡುವ ರೊಟ್ಟಿಯು ನಾನೇ ಎಂದಿಹೆ ಓ ದೇವಾ, ನಿನ್ನ ಭುಜಿಸಿ ಜೀವನ ಪಡೆವೆ, ಬಂದು ಬಾಳು ಎನ್ನಲಿ ಓ ಶ್ರೀ ಯೇಸುವೇ. ಕಾದಿದೆ ಹೃದಯವು ಜೀವ ಜಲಕ್ಕೆ, ಬಯಸಿದೆ ಮನವು ಜೀವಂತ ದೇವರಿಗೆ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಒಂದು ಕೊರಿಂಥ ಹನ್ನೊಂದನೇ ಅಧ್ಯಾಯ ವಚನ ಇಪ್ಪತ್ತೇಳರಿಂದ. ನಿನ್ನೆ ನಾವು ಧ್ಯಾನಿಸಿದವು ಯೇಸುವಿನ ರಕ್ತದಿಂದ ಪ್ರತಿಷ್ಠಾಪಿಸಲ್ಪಟ್ಟ ಒಡಂಬಡಿಕೆ. ಯಾರ ಮನೆಗಳು ಯೇಸು ರಕ್ತದಿಂದ ಪ್ರೋಕ್ಷಿಸಲ್ಪಟ್ಟಿರುತ್ತದೋ ಸಂಹಾರಕ ದೂತ ಮರಣ ಆ ಮನೆಯೊಳಗಡೆ ಪ್ರವೇಶಿಸುವುದಿಲ್ಲ. ಅವರು ಪಾಸ್ಕ ಹಬ್ಬ, ಪಾಸ್ಕದ ಕುರಿಮರಿ ಮರಣವನ್ನ ದಾಟಿ ಜೀವಕ್ಕೆ ಬಂದಿದ್ದಾರೆ ಎಂಬುದಾಗಿ. ಆ ರಕ್ತ ನಮ್ಮ ಸಕಲ ಪಾಪಾಪರಾಧಗಳನ್ನು ಕ್ಷಮಿಸಿ ನಮ್ಮನ್ನು ನೀತಿವಂತರನಾಗಿ ಸತ್ಯವಂತರನಾಗಿ ಮಾರ್ಪಾಡಾಗಿದೆ. ಪ್ರಭು ಯೇಸು ಅಂತಿಮ ಭೋಜನದ ಸಮಯದಲ್ಲಿ ಮಾಡಿದಂಥ ಉಪದೇಶ ಕಲ್ವಾರಿ ಶಿಲುಬೆಯ ಮೇಲೆ ಅದನ್ನ ನಿಜ ರೂಪದಲ್ಲಿ ಮಾಡಿ ತೋರಿಸಿದರು. ಆ ರಕ್ತದಿಂದ ನಾವು ಕ್ರಯಕ್ಕೆ ಕೊಳ್ಳಲ್ಪಟ್ಟ ಮಕ್ಕಳಾಗಿದ್ದೇವೆ. Praise the Lord. ಅದರ ಮುಂದುವರಿದ ಭಾಗ, ಯಾರಾದರೂ ಅಯೋಗ್ಯವಾಗಿ ಈ ರೊಟ್ಟಿಯನ್ನು ಭುಜಿಸಿದರೆ ಅಥವಾ ಪ್ರಭುವಿನ ಪಾತ್ರೆಯಿಂದ ಪಾನ ಮಾಡಿದರೆ ಅವನು ಪ್ರಭುವಿನ ಶರೀರಕ್ಕೂ ರಕ್ತಕ್ಕೂ ದ್ರೋಹವೆಸಗುತ್ತಾನೆ. ಅಯೋಗ್ಯವಾಗಿ ಯಾರು ಯೇಸುವಿನ ಶರೀರ ಮತ್ತು ರಕ್ತವನ್ನ ಭುಜಿಸಬಾರದು. ಯೇಸುವಿನ ಹನ್ನೆರಡು ಮಂದಿ ಶಿಷ್ಯರಲ್ಲಿ ಯೇಸುಸ್ವಾಮಿ ಪ್ರಪ್ರಥಮ ಸಮಯದಲ್ಲಿ ಪವಿತ್ರ ಭೋಜನವನ್ನ ಸಂಸ್ಕಾರವನ್ನ ಪ್ರಾರಂಭ ಮಾಡಿದ ದಿನದಲ್ಲಿಯೂ ಸಹ ಆ ರೊಟ್ಟಿಯನ್ನ ಯೂದ ಇಸ್ಕೋರಿಯೋತನಿಗೆ ಕೊಟ್ಟರು. ಅಯೋಗ್ಯವಾದ ರೀತಿಯಲ್ಲಿ ಯೂದ ಇಸ್ಕೋರಿಯೋತ ಅದನ್ನ ಸ್ವೀಕರಿಸಿದ. ಯೋಹಾನ ಹದಿಮೂರು ವಚನ ಇಪ್ಪತ್ತೇಳರಲ್ಲಿ ನಾವು ನೋಡುತ್ತೇವೆ, ಆ ರೊಟ್ಟಿಯನ್ನು ಸ್ವೀಕರಿಸಿದ ಕೂಡಲೇ ಸೈತಾನನು ಯೂದನಲ್ಲಿ ಪ್ರವೇಶಿಸಿ ತನ್ನ ಕೆಲಸವನ್ನು ಪ್ರಾರಂಭ ಮಾಡಲು ಪ್ರಾರಂಭ ಮಾಡಿದ ಎಂಬುದಾಗಿ. ಯಾಕೆಂದರೆ ಈಗಾಗಲೇ ಆ ಗುರುದ್ರೋಹಿಯಾಗಿ ಮಾರ್ಪಾಡಾಗಿದ್ದ ಯೂದ ಇಸ್ಕೋರಿಯೋತ ಅವನು ಯೇಸುವನ ಶರೀರ ರಕ್ತವನ್ನ ಸಂಪೂರ್ಣವಾಗಿ ವಿಶ್ವಾಸಿಸದೆ ಯೇಸುವನ್ನೇ ಹಿಡಿದುಕೊಡಲು ಮುಂದಾಗಿ ತನ್ನ ಮನಸ್ಸನ್ನ ಸೈತಾನನ ವಶಕ್ಕೆ ಒಪ್ಪಿಸಿಕೊಟ್ಟಿದ್ದ. ಆದ ಕಾರಣ ಅಯೋಗ್ಯರು ಅಂದರೇನು? ತಕ್ಕ ಸಿದ್ಧತೆ ಇಲ್ಲದೆ ಅಥವಾ ಇದು ಯೇಸುವಿನ ಶರೀರ ಮತ್ತು ರಕ್ತ ಎಂದು ನಾನು ನಂಬುತ್ತೇನೆ ಎಂದು ವಿಶ್ವಾಸ ಮಾಡದೆ ಸ್ವೀಕರಿಸಬಾರದು. ಆಮೇನ್, ಹೌದು, ಅದು ಯೇಸುವಿನ ಶರೀರ ಮತ್ತು ರಕ್ತ, ನನ್ನ ರಕ್ಷಣೆಯ, ನನ್ನ ಪಾನಪಾತ್ರೆ, ನನ್ನ ಬಿಡುಗಡೆಗಾಗಿ ಕೊಡಲ್ಪಟ್ಟ ನಿತ್ಯ ಜೀವದ ಮನ್ನಾ ಎಂಬುದಾಗಿ ಜೀವದ ರೊಟ್ಟಿಯನ್ನು ಸ್ವೀಕರಿಸುವಾಗ ಅದು ನಮ್ಮ ದೇಹಾತ್ಮಗಳಿಗೆ ದಿವ್ಯೌಷಧಿಯಾಗುತ್ತದೆ. ಅಂಥವನು ಚಿರಕಾಲ ಬದುಕುತ್ತಾನೆ ಎಂದು ಪವಿತ್ರ ಗ್ರಂಥ ಹೇಳುತ್ತದೆ. ನನಗೆ ಇಲ್ಲಿ ಆಶ್ಚರ್ಯಕರವಾದ ಸಂಗತಿ ಏನೆಂದರೆ, ಆದಿ ತಂದೆ ತಾಯಿ ಆದಾಮ್ ಮತ್ತು ಹವ್ವಳಿಗೆ ಸರ್ವೇಶ್ವರದ ದೇವರು ಹೇಳಿದ್ದರು, ಆ ಮರದ ಹಣ್ಣನ್ನು ನೀವು ತಿನ್ನಬಾರದು, ತಿಂದರೆ ಅದೇ ದಿನ ಸಾಯುವೆ. ಆ ಹಣ್ಣು ತಿಂದರೆ ನೀನು ಸಾಯುವೆ, ನೀನು ಸತ್ತೇ ಹೋಗುವೆ. ಅವರು ದೇವರ ವಾಕ್ಯವನ್ನ ವಿಶ್ವಾಸ ಮಾಡಲಿಲ್ಲ, ಪೂರ್ಣವಾಗಿ ನಂಬಲಿಲ್ಲ. ಅರ್ಥ ಆಗ್ತಿದೆಯಲ್ವಾ? ವಿಶ್ವಾಸ ಮಾಡಿದ್ದೆ ಆದರೆ ದೇವರು ಹೇಳಿದ್ದಾರೆ ಅದನ್ನು ತಿಂದರೆ ನಾನು ಸಾಯ್ತೀನಿ ಅಂತ ತಿಂದೇ ಇರ್ತಾ ಇದ್ರು. ಆದರೆ ಸೈತಾನನ ಕುತಂತ್ರಕ್ಕೆ ಅವರು ಒಳಗಾಗಿದ್ದ ಕಾರಣ ದೇವರ ವಾಕ್ಯವನ್ನ ನಂಬದೆ ಅವಿಶ್ವಾಸದಿಂದ ಆ ಹಣ್ಣನ್ನ ತಿಂದರು. ಆ ವಾಕ್ಯ ಅವರಲ್ಲಿ ಕಾರ್ಯ ಮಾಡಿತು, ಅವರು ಸತ್ತರು. ಹೇಗೆ ಸತ್ತರು? ಸುಮಾರು ಒಂಬೈನೂರು ವರ್ಷಗಳ ನಂತರ ಆದಾಮ ಸತ್ತ ಎಂದು ಪವಿತ್ರ ಗ್ರಂಥ ಹೇಳುತ್ತದೆ. ದೇವರೇನು ಹೇಳಿದ್ರು? ಆ ಹಣ್ಣು ತಿಂದರೆ ಅದೇ ದಿನ ಸಾಯುವೆ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಆತ್ಮಸ್ವರೂಪಿ, ನಮ್ಮ ಆತ್ಮಗಳ ಪಾಲಕ. ಆ ಹಣ್ಣು ತಿಂದ ದಿನವೇ ಆತ್ಮದಲ್ಲಿ soul, spirit, soul, body and mind ಅಂತ ಹೇಳ್ತೀವಿ. ದೇಹ, ಆತ್ಮ, ಶರೀರ. ದೇಹ, ಶರೀರ, ಮನಸ್ಸು, ಆತ್ಮ, ಇವು ಮೂರು ಹಂತಗಳಲ್ಲಿ ನಮ್ಮನ್ನ ದೇವರು ಸೃಷ್ಟಿ ಮಾಡಿದ್ದಾರೆ ಎಂಬುದಾಗಿ. ಆತ್ಮದಲ್ಲಿ ಹಣ್ಣು ತಿಂದಾಗ ಸತ್ತ, ಆದರೆ ನಾನು ಸಾ ನಾನು ಸತ್ತು ಹೋಗುತ್ತೇನೆ, ಆ ಹಣ್ಣು ತಿಂದಿದ್ದೇನೆ, ನಾನು ಸತ್ತು ಹೋಗುತ್ತೇನೆ, ಹಣ್ಣು ತಿಂದಿದ್ದೇನೆ, ನಾನು ಸತ್ತು ಹೋಗುತ್ತೇನೆ. ಆತ್ಮ ಒಳಗಡೆ ಇರೋದು, ಕಣ್ಣಿಗೆ ಕಾಣಿಸದೇ ಇರೋದು, ಕರೆಕ್ಟ್ ಅಲ್ವಾ? ಆ ಹಣ್ಣು ತಿಂದಿದ್ದೇನೆ, ನಾನು ಸತ್ತು ಹೋಗುತ್ತೇನೆ ಎಂಬ ಈ ಅರಿವು ಅವನ ಮನಸ್ಸಿನಲ್ಲಿ ಕಾರ್ಯ ಮಾಡಿದಾಗ ಕಾಲಕ್ರಮೇಣ ಶರೀರದಲ್ಲಿ ಅದು ಪರಿಪೂರ್ಣವಾಯಿತು. ಅರ್ಥ ಆಗ್ತಿದ್ಯಾ? ಆತ್ಮ, ಸೋಲ್, ಬಾಡಿ, ಮೈಂಡ್, ಈ ಮನಸ್ಸಿಗೆ ಹೋಗಿ ಅದು ಶರೀರದಲ್ಲಿ ಪರಿಪೂರ್ಣವಾಗಲು ಒಂಬೈನೂರ ಮೂವತ್ತು ವರ್ಷವಾಯಿತು. ಈಗ ಈ ಜೀವದ ರೊಟ್ಟಿಯನ್ನು ತಿನ್ನುವವನು ಚಿರಕಾಲ ಬದುಕುತ್ತಾನೆ, ಅವನಿಗೆ ಸಾವಿಂಬುದಿಲ್ಲ, ಅವನಲ್ಲಿ ನಿತ್ಯ ಜೀವವಿರುತ್ತದೆ. ಇದು ಯೇಸು ಹೇಳಿದ ವಾಕ್ಯ. ಈ ವಾಕ್ಯವನ್ನ ನಂಬಿದರೆ ಆ ರೊಟ್ಟಿಯನ್ನ, ಯೇಸುವಿನ ಶರೀರ ಆಮೇನ್ ಎಂದು ನಾವು ಭುಜಿಸುವಾಗಲೆಲ್ಲ, ಆ ವಾಕ್ಯವನ್ನ ನಂಬುವಾಗ ನಮ್ಮ ಮನಸ್ಸು ನಮ್ಮಲ್ಲಿ ಹೇಳ್ತಾ ಇರಬೇಕು, ಯೇಸುವಿನ ಶರೀರವನ್ನ ತಿಂದಿದ್ದೇನೆ, ನಾನು ಚಿರಕಾಲ ಬದುಕುತ್ತೇನೆ, ಯೇಸುವಿನ ಶರೀರ ನನಗೆ ನಿತ್ಯ ಜೀವವನ್ನ ತಂದುಕೊಡುತ್ತದೆ. ಈ ಮನಸ್ಸಿನಲ್ಲಿ ಹೇಳ್ತಾ ಹೇಳ್ತಾ ಈ ಶರೀರ ದಿನೇ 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 ಸಂಪೂರ್ಣ ಜೀವದ ಕಡೆಗೆ ಹೋಗುತ್ತದೆ.
ನಾನು ಬಂದದ್ದು ಜೀವ ನೀಡಲು, ಅದು ಸಂಪೂರ್ಣವಾಗಿ ಅಂತ. ಸೊ ನಾವು ಆತ್ಮದಲ್ಲಿ ಯೇಸುವಿನ ಶರೀರ ಸ್ವೀಕರಿಸುವಾಗ ನಮ್ಮ ಆತ್ಮ ಜೀವವನ್ನು ಪಡೆದುಕೊಳ್ಳುತ್ತದೆ. ಅದು ನಿತ್ಯ ಜೀವಕ್ಕೆ ಯೋಗ್ಯವಾಗಿ ಮಾರ್ಪಾಡಾಗುತ್ತದೆ. ಅದು ಮನಸ್ಸಿನಲ್ಲಿ ನಾವು ಆ ವಾಕ್ಯವನ್ನ ವಿಶ್ವಾಸಿಸುವಾಗ ಶರೀರದಲ್ಲಿ ಅದು ಕಾರ್ಯ ಮಾಡಲು ಪ್ರಾರಂಭ ಮಾಡುತ್ತದೆ. Praise the Lord. ಸ್ವಲ್ಪ ಕಷ್ಟ ಆಗ್ಬೋದು, ಓದುವ. ಪ್ರತಿಯೊಬ್ಬನು ಮೊಟ್ಟ ಮೊದಲು ತನ್ನನ್ನು ಪರಿಶೋಧಿಸಿಕೊಂಡು ಅನಂತರ ಈ ರೊಟ್ಟಿಯನ್ನು ಭುಜಿಸಲಿ ಮತ್ತು ಆ ಪಾತ್ರೆಯಿಂದ ಪಾನ ಮಾಡಲಿ. ಏಕೆಂದರೆ ಅದು ಪ್ರಭುವಿನ ಶರೀರವೆಂದು ಪರಿಗ್ರಹಿಸದೆ ಭುಜಿಸಿ ಪಾಪ ಮಾಡುವಾತನು ನ್ಯಾಯ ತೀರ್ಪನ್ನು ತನ್ನ ಮೇಲೆ ಬರಮಾಡಿಕೊಳ್ಳುವುದಕ್ಕಾಗಿ ತಿನ್ನುತ್ತಾನೆ, ಕುಡಿಯುತ್ತಾನೆ. ನಿಮ್ಮಲ್ಲಿ ಅನೇಕರು ಈ ಕಾರಣದಿಂದಲೇ ದುರ್ಬಲರು, ಅಸ್ವಸ್ಥರು ಆಗಿದ್ದೀರಿ. ಎಷ್ಟೋ ಮಂದಿ ಸತ್ತಿದ್ದಾರೆ. ಜೀವದ ರೊಟ್ಟಿ, ಜೀವ ಕೊಡುವ ರೊಟ್ಟಿ, ಆ ರೊಟ್ಟಿಯನ್ನು ತಿಂದು ಎಷ್ಟೋ ಮಂದಿ ಸತ್ತಿದ್ದಾರೆ. ಕಾರಣ, ದುರ್ಬಲರಾಗಿದ್ದೀರಾ, ಅಸ್ವಸ್ಥರಾಗಿದ್ದೀರಾ, ಸಂಪೂರ್ಣವಾಗಿ ವಿಶ್ವಾಸ ಮಾಡುತ್ತಿಲ್ಲ. ನಾವು ಸ್ವೀಕರಿಸಿದ ಮೇಲೂ ನಮ್ಮ ಮನಸ್ಸಿನಲ್ಲಿ ಆ ಜೀವಕರವಾದ ವಚನವನ್ನು ನಾವು ಗ್ರಹಿಸಿಕೊಳ್ಳಬೇಕು. ಸತ್ಯವನ್ನು ನೀವು ತಿಳಿದುಕೊಳ್ಳಿರಿ, ಸತ್ಯ ನಿಮ್ಮನ್ನು ಬಿಡುಗಡೆ ಮಾಡುವುದು. ನಮ್ಮನ್ನು ನಾವೇ ಪರಿಶೋಧಿಸಿಕೊಂಡರೆ ನ್ಯಾಯ ತೀರ್ಪಿಗೆ ನಾವು ಒಳಗಾಗುವುದಿಲ್ಲ. ಯೋಹಾನನು ಬರೆದ ಶುಭ ಸಂದೇಶ ಆರನೇ ಅಧ್ಯಾಯ ವಚನ ಐವತ್ತ ಒಂದರಲ್ಲಿ, ನಾನೇ ಸ್ವರ್ಗದಿಂದ ಇಳಿದು ಬಂದ ಜೀವಂತ ರೊಟ್ಟಿ, ಈ ರೊಟ್ಟಿಯನ್ನು ತಿಂದವನು ಚಿರಕಾಲ ಬಾಳುತ್ತಾನೆ. ಸಾಕು, ಇದನ್ನ ನಂಬೋಣ. ಆ ಹಣ್ಣನ್ನು ತಿಂದರೆ ನೀನು ಸಾಯುವಿ. ಆತ್ಮದಲ್ಲಿ ಅದೇ ದಿನ ಸತ್ತ, ಶರೀರದಲ್ಲಿ ಅದು ಕಾರ್ಯ ಮಾಡಿದ್ದು ಒಂಬೈನೂರ ಮೂವತ್ತು ವರ್ಷ. ಕರೆಕ್ಟಾ? ಈ ವಾಕ್ಯ, ಈ ರೊಟ್ಟಿಯನ್ನು ತಿಂದವನು ಚಿರಕಾಲ ಬದುಕುತ್ತಾನೆ. ಸಾಕು. ಆ ರೊಟ್ಟಿಯನ್ನು ತಿನ್ನುವಾಗಲೆಲ್ಲ ಈ ವಾಕ್ಯವನ್ನು ನಾವು ಅರಿಕೆ ಮಾಡುವಾಗ ಆತ್ಮದಲ್ಲಿ ಇಮಿಡಿಯೇಟ್ ನಮಗೆ ಜೀವ, ಆದರೆ ಶರೀರದಲ್ಲಿ ಅದು ಕ್ರಮೇಣ ಪರಿಪೂರ್ಣ ಜೀವವನ್ನು ತಂದುಕೊಡುತ್ತದೆ. ಒಂದೊಮ್ಮೆ ಈ ರೊಟ್ಟಿಯನ್ನು ತಿಂದು ನಾವು ಮೃತಪಟ್ಟರೂ ಪುನರುತ್ಥಾನಗೊಂಡು ನಿತ್ಯ ಜೀವವನ್ನು ಪಡೆದುಕೊಳ್ಳುತ್ತೇವೆ. Praise the Lord. ಅಷ್ಟರಲ್ಲಿ ಆ ಯಹೂದ್ಯರಲ್ಲಿ ತೀವ್ರ ವಾಗ್ವಾದ ಉಂಟಾಯಿತು. ಈತನು ತನ್ನ ಮಾಂಸವನ್ನು ತಿನ್ನಲು ಹೇಗೆ ಕೊಟ್ಟಾನು ಎಂದು ಕೇಳತೊಡಗಿದರು. ಅದಕ್ಕೆ ಯೇಸು, ನಾನು ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ನನ್ ನೀವು ನರಪುತ್ರನ ಮಾಂಸವನ್ನು ತಿನ್ನದೆ ಆತನ ರಕ್ತವನ್ನು ಕುಡಿಯದೆ ಹೋದರೆ ನಿಮ್ಮಲ್ಲಿ ಜೀವ ಇರುವುದಿಲ್ಲ. ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನಲ್ಲಿ ನಿತ್ಯ ಜೀವವಿರುತ್ತದೆ. ಅಲ್ಲದೆ ಅಂತಿಮ ದಿನದಂದು ನಾನು ಅವನನ್ನು ಜೀವಕ್ಕೆಬ್ಬಿಸುತ್ತೇನೆ. ಹೇಳಿಲ್ವಾ? ಈ ಶರೀರದಲ್ಲಿ ಆ ಜೀವದ ಪ್ರಾಸೆಸಿಂಗ್ ನಡೀತಾ ಇರುತ್ತೆ. ಅಬ್ರಹಾಮನಿಗೆ ಒಂಬೈನೂರು ಚಿಲ್ಲರೆ ವರ್ಷಕ್ಕೆ ಮರಣ ಕೊಡ್ತು. ನಮ್ಮಲ್ಲಿ ಚಿರಕಾಲ ಬದುಕುವ ಅಭಿಷೇಕ ಯೇಸುವಿನ ಶರೀರ ಮತ್ತು ರಕ್ತ ನಮ್ಮಲ್ಲಿ ನಮ್ಮ ಶರೀರದಲ್ಲಿ ಕಾರ್ಯ ಮಾಡಲು ಪ್ರಾರಂಭ ಮಾಡುತ್ತದೆ. ಅಂತಿಮ ದಿನದಂದು ಸಹ ನಿತ್ಯಕಾಲ ಜೀವಿಸುವ ಅಭಿಷೇಕಕ್ಕೆ ದೇವರು ನಮ್ಮನ್ನು ಕೊಂಡೊಯ್ಯುತ್ತಾರೆ. ಕರ್ತರಾದ ಯೇಸುವೆ, ಈ ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರರ ಕುಟುಂಬಗಳನ್ನು ಸಮರ್ಪಣೆ ಮಾಡುತ್ತೇವೆ. ನಮ್ಮ ಪೂರ್ವಜರು ಮನ್ನಾವನ್ನ ತಿಂದರು, ಆದರೆ ಅವರು ವಿಶ್ವಾಸವಿಡದೆ ಕಾರಣ ಮರುಭೂಮಿಯಲ್ಲಿ ಸರ್ವೇಶ್ವರನ ವಿರುದ್ಧ ಪ್ರತಿಭಟಿಸಿದರು, ಗೊಣಗಾಡಿದರು, ದೇವರನ್ನೇ ಪರೀಕ್ಷಿಸಿದರು. ದೇವರು ಎಷ್ಟೋ ಅದ್ಭುತ ಕಾರ್ಯಗಳನ್ನು ಅವರ ಮಧ್ಯೆ ಮಾಡಿದರೂ ಸಹ ಸಂಪೂರ್ಣವಾಗಿ ದೇವರಲ್ಲಿ ವಿಶ್ವಾಸವಿಡದೆ ಕಾರಣ ಅವರು ಮರುಭೂಮಿಯಲ್ಲಿ ಸತ್ತು ಹೋದರು. ಆದರೆ ನಾನು ಕೊಡುವ ರೊಟ್ಟಿ ಹಾಗಲ್ಲ, ನನ್ನ ಮಾಂಸವನ್ನು ಭುಜಿಸಿ ನನ್ನ ರಕ್ತವನ್ನು ಪಾನ ಮಾಡುವವನಲ್ಲಿ ನಿತ್ಯ ಜೀವವಿರುತ್ತದೆ, ಅವನು ಚಿರಕಾಲ ಬದುಕುತ್ತಾನೆ, ಸತ್ತರೂ ಅಂತಿಮ ದಿನದಂದು ಜೀವಕ್ಕೆಬ್ಬಿಸಲ್ಪಡುತ್ತಾನೆ. ಯೇಸುವಿನ ಪೂಜ್ಯ ಶರೀರ ಮತ್ತು ರಕ್ತವನ್ನು ಗೌರವಿಸೋಣ, ಆರಾಧಿಸೋಣ, ಮಹಿಮೆ ಪಡಿಸೋಣ. ಪ್ರತಿದಿನ ದಿವ್ಯ ಬಲಿಪೂಜೆಯಲ್ಲಿ ಭಾಗವಹಿಸಿ ಯೋಗ್ಯವಾದ ರೀತಿಯಲ್ಲಿ ಪರಿಶುದ್ಧ ಪರಮಪ್ರಸಾದ ಯೇಸುವಿನ ಶರೀರ ಮತ್ತು ರಕ್ತವನ್ನು ಭುಜಿಸುತ್ತಾ ಜೀವ ದಿನೇ ದಿನೇ ನಮ್ಮಲ್ಲಿ ಪರಿಪೂರ್ಣವಾಗುವಂತೆ ಯಥೇಚ್ಛವಾದ ಜೀವ ನಮ್ಮ ದೇಹಾತ್ಮಗಳಲ್ಲಿ ಕಾರ್ಯ ಮಾಡಲಿ. ವಿಶ್ವಾಸದಿಂದ ಭುಜಿಸುವಾಗ ರೋಗಿಗಳು ಗುಣವಾಗಲಿ. ವಿಶ್ವಾಸದಿಂದ ಭುಜಿಸುವಾಗ ಅವರಲ್ಲಿ ಕಷ್ಟಗಳು ಸತ್ತು ಹೋದ ಎಲ್ಲ ಕಾರ್ಯಗಳಲ್ಲಿ ಹೊಸ ಜೀವ ಉಂಟಾಗಲಿ. ವಿಶ್ವಾಸದಿಂದ ಭುಜಿಸುವವನು ನಿತ್ಯ ಜೀವನ ಪಡೆದುಕೊಳ್ಳುತ್ತಾನೆ. ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.